ಮೈಸೂರು ಸಂಸ್ಥಾನದ ವಿದ್ವಾಂಸರು, ಕನ್ನಡ ಸಂಸ್ಕೃತ ಭಾಷೆಗಳಲ್ಲಿ ವಿಶೇಷ ಪ್ರಭುತ್ವ ಪಡೆದ ಪಂಡಿತರು, ಪ್ರತಿಭಾ ಸಂಪನ್ನರು, ಅಭಿನವ ಕಾಳಿದಾಸ ಎಂಬ ಬಿರುದು ಧರಿಸಿ ಖ್ಯಾತರಾದವರು ಬಸವಪ್ಪ ಶಾಸ್ತ್ರಿಗಳವರ ಜಯಂತ್ಯುತ್ಸವದ ಶುಭಾಶಯಗಳು. ಬಸವಪ್ಪ ಶಾಸ್ತ್ರಿಗಳವರು 2ನೇ ಮೇ 1843ರಲ್ಲಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ನಾರಸಂದ್ರ ಗ್ರಾಮದಲ್ಲಿ ಜನಿಸಿದರು. ಬಸವಪ್ಪ ಶಾಸ್ತ್ರಿಗಳು ಕಾಳಿದಾಸನಿಂದ ರಚಿಸಲ್ಪಟ್ಟ ಸಂಸ್ಕೃತದ ಅಭಿಜ್ಞಾನ ಶಾಕುಂತಲೆ ಕೃತಿಗೆ ಕುಂದಿಲ್ಲದಂತೆ, ಅದರ ಸೌಂದರ್ಯಕ್ಕೆ, ಲಾಲಿತ್ಯಕ್ಕೆ, ಓಜಸ್ಸುಗಳಿಗೆ ಧಕ್ಕೆ ಬಾರದಂತೆ ಭಾಷಾಂತರಿಸಿದ್ದಾರೆ. ಆದ್ದರಿಂದಲೇ ಇವರನ್ನು ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿಗಳು ಎಂಬ ಬಿರುದನ್ನು ಪಡೆದರು. ಅಲ್ಲದೆ ಮೈಸೂರು ಅರಸರ ಕುಲದೇವತೆಯಾದ ಶ್ರೀ ಚಾಮುಂಡೇಶ್ವರಿ ಅಥವಾ ಗೌರಿಯನ್ನು ಪ್ರಾರ್ಥಿಸುವ ಕಾಯೌ ಶ್ರೀ ಗೌರಿ ಈ ರಾಜ್ಯಗೀತೆಯನ್ನು ರಚಿಸಿದ್ದಾರೆ. ಇವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಶಾಕುಂತಲ, ವಿಕ್ರಮೋರ್ವಶೀಯ, ರತ್ನಾವಳಿ, ಉತ್ತರ ರಾಮಚರಿತೆ, ಮಾಲತಿ ಮಾಧವ, ದಮಯಂತಿ ಸ್ವಯಂವರ, ನೀತಿಸಾರ ಸಂಗ್ರಹ, ಕೃಷ್ಣರಾಜಾಭ್ಯುದಯ, ಸಾವಿತ್ರಿ ಚರಿತ್ರೆ, ಶಿವಭಕ್ತಿ, ಸುಧಾತರಂಗಿಣಿ, ಕಾಳಿದಾಸನ ಅಭಿಜ್ಞಾನ ಶಾಕುಂತಲ, ಭವಭೂತಿಯ ಉತ್ತರ ರಾಮಚರಿತ್ರೆ, ಭರ್ತೃ ಹರಿಯ ನೀತಿಶತಕ, ಶೃಂಗಾರ ಶತಕ, ವೈರಾಗ್ಯ ಶತಕ, ಬಾಣನ ಹರ್ಷಚರಿತ, ಹೀಗೆ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಅಲ್ಲದೆ ಇಂಗ್ಲಿಷ್ನಲ್ಲಿ ಶೇಕ್ಸ್ಪಿಯರನ್ನು ರಚಿಸಿದ್ದ ಒಥೆಲೋ ನಾಟಕವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಶೂರಸೇನ ಚರಿತ್ರೆ ಎಂಬ ನಾಮಕರಣವನ್ನು ಮಾಡಿದರು. ಬಸವಪ್ಪ ಶಾಸ್ತ್ರಿಗಳವರಿಗೆ ಪ್ರಶಸ್ತಿ ಮತ್ತು ಪುರಸ್ಕಾರ. ದಿವಾನ್ ರಂಗಾಚಾರ್ಲುರಂತಹ ಮೇಧಾವಿಗಳಿಂದಲೂ ಮಹಾನ್ ಪಂಡಿತೋತ್ತಮರಿಂದಲೂ ಅಪಾರ ರಸಿಕ ಸಮುದಾಯದಿಂದಲೂ ಕೂಡಿದ್ದ ರಾಜಸಭೆಯಲ್ಲಿ ಅಭಿನವ ಕಾಳಿದಾಸ ಎಂಬ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿಗಳವರು ಒಮ್ಮೆ ವಾಯುವಿಹಾರಕ್ಕೆಂದು ಕುದುರೆಗಾಡಿಯಲ್ಲಿ ಹೊರಟರು. ಆಗ ಅಪಘಾತಕ್ಕೀಡಾಗಿ 1891ರ ಫೆಬ್ರವರಿಯಲ್ಲಿ ಲಿಂಗೈಕ್ಯರಾದರು. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿಗಳವರು ಶ್ರೀ ಚಾಮರಾಜೇಂದ್ರ ಒಡೆಯರ್ ಬಹದ್ದೂರ್ GCSI ಅವರ ಆಳ್ವಿಕೆಯಲ್ಲಿ ರಚಿಸಿದ ರಾಜ್ಯಗೀತೆಯನ್ನು ಇಂದಿಗೂ ಸಹ ಅರಮನೆಯ ಸಂಗೀತ ವಿದ್ವಾಂಸರು ಹಾಡುತ್ತಾರೆ. ಆ ಗೀತೆಯ ಒಂದು ತುಣುಕನ್ನ ಕೇಳೋಣ.
ಕಾಯಂ ಶ್ರೀ ಗೌರಿ ಕರುಣಾ ತೋಯಜಾಕ್ಷಿ ಶಂಕರೀಶ್ವರಿ. ಕಾಯೌ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ.
ಈ ಸುಮಧುರ ಗೀತೆಯ ರಚನಾಕಾರರು ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿಗಳವರು. ಕನ್ನಡದ ಶ್ರೇಷ್ಠ ವಿದ್ವಾಂಸರಾಗಿದ್ದಾರೆ. ನಮ್ಮ ಮುತ್ತಜ್ಜನ ಬಗ್ಗೆ ನಿಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ಳುತ್ತಿರುವುದು ನನ್ನ ಸೌಭಾಗ್ಯವೇ ಸರಿ. ವಿಷಯವನ್ನು ಆಲಿಸಿದ ಎಲ್ಲ ಶ್ರೋತೃಬಂಧುಗಳಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ವಿಷಯ ಸಂಗ್ರಹಣೆ ಸಹಕಾರ ಸಾಹಿತಿಗಳಾದ ಡಾಕ್ಟರ್ ಸತ್ಯಮಂಗಲ ಮಹಾದೇವ್ ಸರ್ ಅವರು. ನಿರೂಪಣೆ Hema shivaprakash, ಕನ್ನಡ ಶಿಕ್ಷಕಿ, ಬೆಂಗಳೂರು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಕನ್ನಡ ಎಲ್ಲೆಡೆ ಪಸರಿಸಲಿ. ಜೈ ಭುವನೇಶ್ವರಿ.